ಅಕ್ರಮದ ವಾಸನೆ ಬೆನ್ನತ್ತಿದ ಜನಪರ ವೇದಿಕೆ ಹೋರಾಟದ ಮುನ್ಸೂಚನೆ ಅರಿತ ಅಧಿಕಾರಿಗಳು 3 ವರ್ಷಗಳ ನಂತರ ಡ್ರಿಪ್ ಮಟೀರಿಯಲ್ ವಿತರಣೆ. ಅಫಜಲಪುರ ಜಿಲ್ಲೆಯಲ್ಲಿ ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ನೀಡುವ ಹನಿ ನೀರಾವರಿ ಸಲಕರಣೆಗಳು ಉಪಯುಕ್ತಕ್ಕೆ ಬಾರದವುಗಳಾಗಿವೆ ಎಂದು ಜಯ ಕರ್ನಾಟಕ ಜನಪರ ವೇದಿಕೆಯಿಂದ ಜಿಲ್ಲಾ ಪಂಚಾಯತ್ ಹಾಗೂ ತೋಟಗಾರಿಕೆ ಕಚೇರಿಯ ಮುಂದೆ ಬೃಹತ್ ಪ್ರತಿಭಟನೆ ನಡೆದ ಬೆನ್ನಲ್ಲೇ ತಾಲೂಕು ತೋಟಗಾರಿಕೆ ಇಲಾಖೆಯಲ್ಲಿನ ಡ್ರಿಪ್ ಮಟೀರಿಯಲ್ ವಿತರಕರು ಮೂರ್ನಾಲ್ಕು ವರ್ಷಗಳಿಂದ ರೈತರಿಗೆ ನೀಡದ ಹನಿ ನೀರಾವರಿ ವಸ್ತುಗಳು ಯಾರಿಗೂ ತಿಳಿಯದಂತೆ ಮುಟ್ಟಿಸಿದ್ದಾರೆ. ಇಂದು ಅಫ್ಜಲಪುರ ತಾಲೂಕಿನ ಬಳೂರ್ಗಿ ಗ್ರಾಮದ ರೈತ ಮಹಿಳೆ ವೈಶಾಲಿ ಯಳಸಂಗಿ ಅವರ ಜಮೀನಿಗೆ ಭೇಟಿ ನೀಡಿದ ಜಯ ಕರ್ನಾಟಕ ಜನಪರ ವೇದಿಕೆ ತಾಲೂಕು ಅಧ್ಯಕ್ಷ ಸದಾಶಿವ ಕ್ಷತ್ರಿ ಹಾಗೂ ಉಪಾಧ್ಯಕ್ಷ ಮುತ್ತು ಪುರಿಮನಿ 3 ವರ್ಷಗಳ ಹಿಂದೆ 5 ಎಕರೆ ಜಮೀನಿನಲ್ಲಿ ಡ್ರಿಪ್ ಮಾಡುವುದಾಗಿ ರೈತರಿಂದ ದಾಖಲಾತಿಗಳನ್ನು ಪಡೆದ ಏಜೆನ್ಸಿ ಮಾಲೀಕರು ಹಾಗೂ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಕೇವಲ 3 ಎಕರೆ ಜಮೀನಿಗೆ ಡ್ರಿಪ್ ಮಾಡಿದ್ದಾರೆ. ಅಕ್ರಮ ನಡೆದಿರುವುದರ ವಿರುದ್ಧ ಪ್ರತಿಭಟನೆ ಮಾಡುವುದಾಗಿ ಸೂಚನೆಯನ್ನರಿತ ಇಲಾಖೆ ಅಧಿಕಾರಿಗಳು ಏಜೆನ್ಸಿಗಳಿಂದ ಇನ್ನುಳಿದ 2 ಎಕರೆ ಪ್ರದೇಶದ ಡ್ರಿಪ್ ಉಪಕರಣಗಳನ್ನು ನೀಡಿದ್ದಾರೆ. ಇದೆಲ್ಲವನ್ನ ಗಮನಿಸಿದಾಗ ರೈತರಿಗೆ ಮೋಸ ಮಾಡಿರುವ ವಿಷಯ ಬಯಲಿಗೆಳೆಯುತ್ತಾರೆ ಎನ್ನುವ ಪೂರ್ವದಲ್ಲೇ ತೋಟಗಾರಿಕೆ ಇಲಾಖೆಯು ಅಧಿಕಾರಿಗಳು ತಮ್ಮ ಜಾಣಕ್ಷತನದಿಂದ ಏಜೆನ್ಸಿ ಮಾಲೀಕರಿಗೆ ರೈತರ ಜಮೀನುಗಳಿಗೆ ಕಳುಹಿಸಿ ಡ್ರಿಪ್ ಉಪಕರಣಗಳನ್ನು ನೀಡುತ್ತಿದ್ದಾರೆ. ಇನ್ನುಳಿದ ರೈತರೊಂದಿಗೆ ಸಂಪರ್ಕದಲ್ಲಿರುವ ಏಜೆನ್ಸಿ ಮಾಲೀಕರು ಅವರಿಗೂ ಕೂಡ ಉಪಕರಣಗಳನ್ನು ತಲುಪಿಸುವ ವಿಚಾರವನ್ನ ಗಮನಕ್ಕೆ ಬಂದಿರುತ್ತದೆ. ಕೂಡಲೇ ಸಂಬಂಧಪಟ್ಟ ಇಲಾಖೆಯು ಜಿಲ್ಲಾ ನಿರ್ದೇಶಕರು ಅಫ್ಜಲಪುರ ತಾಲೂಕು ತೋಟಗಾರಿಕೆ ಇಲಾಖೆಗೆ ಭೇಟಿ ನೀಡಿ ರೈತರಿಗಾಗಿರುವ ಅನ್ಯಾಯವನ್ನ ಸರಿಪಡಿಸಬೇಕು. ತಪ್ಪಿತಸ್ಥರಿಗೆ ಕೂಡಲೇ ವಜಾಗೊಳಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದರು. ಜಯ ಕರ್ನಾಟಕ ಜನಪರ ವೇದಿಕೆ ತಾಲೂಕು ಅಧ್ಯಕ್ಷ ಸದಾಶಿವ ಕ್ಷೇತ್ರ ಆಗ್ರಹಿಸಿದರು.
ನಾವು ಎಲ್ಲಿದ್ದೀವಪ್ಪ ಅಂದರೆ ನಮ್ಮ ರೈತರು ಬಲ್ಲಿದ್ದೀವಿ. ಯಾಕಿದೀವಪ್ಪ ಅಂದರೆ ನಾವು ಮಾರ್ಚ್ 17ನೇ ತಾರೀಕು ಒಂದು ತೋಟಗಾರಿಕೆ ಇಲಾಖೆಯಲ್ಲಿ ನಾವು ಒಂದು ಬೃಹತ್ತವಾದ ಪ್ರತಿಭಟನೆ ಮಾಡ್ತೀವಿ ಅನ್ನೋ ಒಂದು ವಾಹಿನಿ ಮೂಲಕ ಮತ್ತು ಪತ್ರಿಕೆ ಮೂಲಕ ಒಂದು ಸುದ್ದಿ ಮಾಡಿದ್ದೆವು. ಅದರ ಸುದ್ದಿಯನ್ನು ನೋಡಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಮ್ಮ ರೈತರಿಗೆ ಈ ಡ್ರಿಪ್ ಇರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ನಾವೇನು ಮಾಡಿದ್ದ ಹೋರಾಟದ ಮುನ್ಸೂಚನೆಯನ್ನು ತಿಳ್ಕೊಂಡು ಈ ರೈತರಿಗೆ ಈ ಸಾಮಾನುಗಳನ್ನು ಮುಟ್ಟಿಸಿರ್ತಾರೆ. ಈ ಮಟ್ರಿಯಲಲ್ಲಿ 3 ಎಕರೆ ಡ್ರಿಪ್ ಮಾಡಿ 5 ಎಕರೆ ಡ್ರಿಪ್ ಮಾಡಿವಿ ಅಂತೇಳಿ ಅದ್ರದ್ದು ಏನು ಬಿಲ್ ಎತ್ತು ಹಾಕಿದರು. ಅದು ಉಳಿತಕ್ಕಂಥ ಮಟ್ರಿಯಲನ್ನು ಇವತ್ತು ತಂದು ಕೊಟ್ಟರೆ ವೈಶಾಲಿ ಮಲ್ಲಿಕಾರ್ಜುನ್ ಯಳಸಂಗಿ ಇವರು ಇವತ್ತು ಅವರು ರೈತರು ನಮ್ಮ ಸಮ್ಮುಖದಲ್ಲೇ ಇದ್ದಾರೆ, ಅವರು ಕೂಡ ಕೇಳ್ತೀವಿ.
ಸರ್, ನಿಮಗೆ ಮಟೀರಿಯಲ್ ಯಾವಾಗ ತಂದು ಕೊಟ್ಟರು ಅವ್ರು?
ಒಂದು 2-3 ದಿವಸ ಆಯ್ತು.
2-3 ದಿವಸ. ನಿಮಗೆ ಎಷ್ಟನೇ ವರ್ಷದಾಗ ಇವು ಮಟೀರಿಯಲ್ ತೊಗೊಂಡ್ರು?
ಇದು 22, 23.
22, 23. ನೀವು ಎಷ್ಟು ಎಕರೆ ಡ್ರಿಪ್ ಮಾಡ್ಕೊಂಡಿದ್ರಿ ನಿಮ್ಮ ಹೊಲ್ದಾಗ?
ನಾವು 3 ಎಕರೆ ಮಾಡ್ಕೊಂಡಿದ್ದೀವಿ.
ಅವ್ರು ಎಷ್ಟು ಎಕರೆ ತೊಗೊಂಡ್ರು?
ಅವರು 5 ಎಕರೆ ಎತ್ಕೊಂಡಿರುತ್ತೆ. ಈಗ ನಿಮ್ಮ ಪ್ರತಿಭಟನೆ ಈ ಕಡೆದೇ ಖೂನ್ ಆಯ್ತು.
ಬಟ್ ನಿಮಗೆ ಎತ್ಕೊಂಡಿದ್ದೆ ಗೊತ್ತ ಹಂಗೈತೆ ನಿಮಗೆ?
ನಿಮ್ಮ ಕಡೆಯಿಂದ ಜಯ ಕರ್ನಾಟಕ ಸಂಘ ಜನಪರವಾಗಿ ಖೂನ್ ಆಗ್ಯದ.
ಬಟ್
ನಾನು ಅದು 5 ಎಕರೆ ಮಾಡ್ಕೊಂಡಿದ್ರೆ ನಾನು 3 ಎಕರೆ ನನಗೆ ಅವ್ರು ಮಟೀರಿಯಲ್ ಕೊಟ್ಟಿದ್ದೆ ರೀ. ಇದು 2 ಎಕರೆದ ಮಟೀರಿಯಲ್ ಈಗ ಮತ್ತೆ ನನಗೆ ಮೊನ್ನೆ ತಂದು ಕೊಟ್ಟೋಗ್ಯಾರ. ನಿಮ್ಮದು ಹೋರಾಟ ಮಾಡ್ತೇನೆ ನಿಮ್ಮ ಸಂಘಟನೆ ವತಿಯಿಂದ ನಮ್ಗೆ ಸಿಕ್ಕಿದ್ದೆ ಇದು. 2 ಎಕರೆದ ಮಟೀರಿಯಲ್ ಸಿಕ್ಕದ. ಧನ್ಯವಾದ ಹೇಳ್ತೀನಿ ಸರ್.